ನಾಡಿನೆಲ್ಲೆಡೆ ಮನೆ ಮಾಡಿದ ಸಂಕ್ರಾಂತಿಯ ಸಡಗರ ಹಬ್ಬ ವರ್ಷದ ಮೊದಲನೇ ಹಬ್ಬವಾಗಿದ್ದು ಸಮೃದ್ಧಿಯ ಸಂಕೇತವಾಗಿದೆ. ಹೀಗಾಗಿ ಸಂಕ್ರಾಂತಿ ಹಬ್ಬವೆಂದರೆ ಹಳ್ಳಿ ಇರಲಿ ನಗರವಿರಲಿ ಎಲ್ಲರಿಗೂ ಸಂಭ್ರಮದ ವಿಚಾರ. ದೊಡ್ಡಬಳ್ಳಾಪುರ ನಗರಸಭೆಯಲ್ಲಿ ಒಂದು ದಿನ ಮುನ್ನವೇ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡಿದ್ದು, ನಗರಸಭಾ ಸದಸ್ಯರು ಪಂಚೆ ಶಲ್ಲೆ ಧರಿಸಿ ಕೈಯಲ್ಲಿ ಕಬ್ಬಿನ ಜಲ್ಲೆ ಹಿಡಿದು ಆಗಮಿಸಿದ್ದು, ಮಹಿಳೆ ಸದಸ್ಯರು ಕೈಯಲ್ಲಿ ಎಳ್ಳು ಬೆಲ್ಲ ಹಿಡಿದು ಎಲ್ಲರಿಗೂ ನೀಡುವ ಮೂಲಕ ಸಂಕ್ರಾಂತಿ ಹಬ್ಬವನ್ನು ಸಂಭ್ರಮಿಸಿದರು. ಅವರೆಕಾಯಿ ಗೆಣಸು ಇಟ್ಟು ಗೋಪೂಜೆ ಮಾಡುವ ಮೂಲಕ ಸಂಕ್ರಾಂತಿ ಹಬ್ಬವನ್ನು ವಿಶೇಷವಾಗಿ ಆಚರಿಸಿದರು. ಈ ಸಂಕ್ರಾಂತಿ ಹಬ್ಬದಲ್ಲಿ ನಗರಸಭಾ ಅಧ್ಯಕ್ಷರಾದ ಸುಮಿತ್ರಾ ಆನಂದ್, ಉಪಾಧ್ಯಕ್ಷರಾದ ಮಲ್ಲೇಶ್, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ರವಿಕುಮಾರ್, ನಗರಸಭಾ ಎಲ್ಲ ಸದಸ್ಯರುಗಳು ಹಾಗೂ ನಗರಸಭೆಯ ಸಿಬ್ಬಂದಿ ವರ್ಗದವರು ಈ ಸಂಭ್ರಮದಲ್ಲಿ ಉಪಸ್ಥಿತರಿದ್ದರು.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು ಬಿಟ್ಟೋ ಬಿಟ್ಟೋ, ಎಳ್ಳು ಬೆಲ್ಲ ನೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಓಕೆ ಅಣ್ಣ, ಇನ್ನೊಂದ್ಸರಿ ಹೇಳಿ ಜೋರಾಗಿ.
ಸಂಕ್ರಾಂತಿ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಇದರ ಹಿನ್ನೆಲೆಯಲ್ಲಿ ನಾವು ದೊಡ್ಡಬಳ್ಳಾಪುರ ನಗರಸಭೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಇಲ್ಲಿ ನಾವೆಲ್ಲ ಸದಸ್ಯರು ಮತ್ತು ಕಮಿಷನರು, ಸಿಬ್ಬಂದಿ ವರ್ಗದವರು ಎಲ್ಲ ನಾವು 3 ದಿವಸದಿಂದ ಮಾತಾಡ್ಕೊಂಡು ನಾವು ನಗರಕ್ಕೆ ಏನಾದರೂ ಒಂದು ಮೆಸೇಜ್ ಕೊಡಬೇಕು. ಬರೀ ನಾವು ರಾಜಕಾರಣ ಮಾಡೋದೇ ಜೀವನ ಅಲ್ಲ, ಬರೀ ಏನು ಸ್ವಚ್ಛತೆ ಮಾಡೋದೇ ಜೀವನ ಅಲ್ಲ. ನಾವು ಎಲ್ಲ ಸಿಬ್ಬಂದಿ, ಪೌರ ಕಾರ್ಮಿಕರಿರ್ಬೋದು, ನಗರಸಭೆಯಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಮಿಷನರು, ಎಲ್ಲ ಸದಸ್ಯರುಗಳು ಒಳಗೊಂಡು ಈ ದೊಡ್ಡಬಳ್ಳಾಪುರ ನಗರಸಭೆಯಲ್ಲಿ ಇವತ್ತು ವಿಶೇಷವಾಗಿ ಸಂಕ್ರಮಣ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಾಡಿನ ಎಲ್ಲ ಜನರಿಗೆ, ನಾಗರಿಕರಿಗೆ, ಶ್ರಮಿಕರಿಗೆ, ಕೂಲಿ ಕಾರ್ಮಿಕರಿಗೆ ಮತ್ತು ವಿಶೇಷವಾಗಿ ರೈತರಿಗೆ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಸಂದರ್ಭದಲ್ಲಿ ನಾವಿವತ್ತು ನಗರಸಭೆಯಲ್ಲಿ ವಿಶೇಷವಾಗಿ ಸಂಕ್ರಮಣ ದಿನಾಚರಣೆಯ ಪೂಜೆಯನ್ನು ಭಾಳ ವಿಜೃಂಭಣೆಯಿಂದ ಆಚರಿಸಿದ್ದೀವಿ. ಇದರಲ್ಲಿ ಎಲ್ರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.
ಹಿಂದೆ ಹೇಳ್ದಂಗೆ ಎಳ್ಳು ಬೆಲ್ಲ ತಿಂದು ಕೊಬ್ಬು ತಿಂದು ಒಳ್ಳೆ ಮಾತಾಡಬೇಕು, ಯಾಕಂದ್ರೆ ಒಳ್ಳೆಯದನ್ನೇ ಬಯಸಬೇಕು. ಆ ಒಂದು ದಿನ ಮುಂಚಿತವಾಗಿ ದೊಡ್ಡಬಳ್ಳಾಪುರ ನಗರಸಭೆಯಲ್ಲಿ ನಾವು ಇವತ್ತು ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ವಿ. ಇವತ್ತೇನು ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ರಿ. ಏನು ಮಾನ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷರು ಹಾಗೂ ನಗರಸಭೆಯ ಎಲ್ಲ ಗೌರವಾನ್ವಿತ ಸದಸ್ಯರು ಹಾಗೂ ನಗರಸಭೆಯ ಪೌರಾಯುಕ್ತರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದಿಂದ ಇವತ್ತು ಭಾಳ ವಿಶೇಷವಾಗಿ ಇವತ್ತು ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ವಿ. ಇನ್ನು ನಾಡಿನ ಜನತೆಗೆ ಒಳ್ಳೆಯದಾಗಲಿ ಮತ್ತು ಸಮೃದ್ಧಿಯಾಗಿರಲಿ. ಇನ್ನು ರೈತರು ತನ್ನ ಬೆಳೆಯನ್ನು ಹೆಚ್ಚು ಆಗಿ ಇಳುವರಿಯನ್ನು ಪಡೀಲಿ ಹಾಗೂ ಸಮೃದ್ಧಿಯಾಗಿರ್ಬೇಕಂತ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತೀರಿ. ನಾವು ನಗರಸಭೆ ವತಿಯಿಂದ ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ರಿ. ಇವತ್ತು ಎಲ್ಲ ಗೌರವಾನ್ವಿತ ಸದಸ್ಯರು ಬಿಳಿ ವಸ್ತ್ರವನ್ನು, ಏನು ಶರ್ಟು ಪಂಚೆನ ಸಾಂಪ್ರದಾಯಿಕವಾಗಿ ಈ ಒಂದು ವಸ್ತ್ರವನ್ನು ಧರಿಸಿಕೊಂಡು ಬಂದಿದ್ದಾರೆ. ಹಾಗೆ ಮಹಿಳಾ ಸದಸ್ಯರು ಸಹ ತಮ್ಮ ಹಸಿರು ಏನು ಒಂದು ರೈತರ ಸಂದೇಶ, ಒಂದು ಹಸಿರು ಬಟ್ಟೆಯನ್ನು ಅವರು ಸಹ ವಸ್ತ್ರವನ್ನು ಧರಿಸ್ಕೊಂಡು ಬಂದು ವಿಶೇಷವಾಗಿ ತನ್ನ ಕುಟುಂಬದಲ್ಲಿ ಯಾವ ರೀತಿ ಹಬ್ಬವನ್ನು ಆಚರಣೆ ಮಾಡ್ತೀರಿ, ಆ ಹಬ್ಬವನ್ನು ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ನಗರಸಭೆಯಲ್ಲಿ ನಾವು ಆಚರಣೆ ಮಾಡ್ತಾಯಿದ್ರಿ. ಈ ಒಂದು ಆಚರಣೆಗೆ ಎಲ್ಲ ಸಹಕಾರ ನೀಡಿದ ಗೌರವಾನ್ವಿತ ಸದಸ್ಯರುಗಳು ಮತ್ತು ಸಿಬ್ಬಂದಿಯವರಿಗೆ ಮತ್ತೊಮ್ಮೆ ಮಕರ ಸಂಕ್ರಾಂತಿಯ ಹಬ್ಬದ ಶುಭಾಶಯಗಳು.